ಸ್ನೇಹಿತರೆ ನಮಸ್ಕಾರ, Gruhalakshmi ಯೋಜನೆಯ ಮತ್ತೊಂದು ವಿಡಿಯೋಗೆ ಸ್ವಾಗತ. ನೋಡಿ ಸ್ನೇಹಿತರೆ, Gruhalakshmiಯ ನಿಮಗೆ ಪೆಂಡಿಂಗ್ ಹಣ ಕೂಡ ಉಳಿದಿದ್ದರೆ ಅವರಿಗೂ ಕೂಡ ಬೇಗವಾಗಿ ನಿಮಗೆ ನಿಮ್ಮ ಬ್ಯಾಂಕ್ ಖಾತೆಗೆ ಹಣವನ್ನು ಬರತಕ್ಕದ್ದು. ಏಕೆಂದರೆ ನಿಮಗೆ Gruhalakshmi ಏಳನೇ ಕಂತಿನ ಹಣವನ್ನು ಬರದಿದ್ದರೆ ನೀವು ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಮೊದಲ ಬಾರಿಗೆ ವಿಡಿಯೋನ ನೋಡ್ತಾ ಇದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಅನ್ನು ಕೂಡ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ನಿಮಗೆ ಅರ್ಧಕ್ಕೆ ವಿಡಿಯೋ ನೋಡಿದರೆ ನಿಮಗೆ ಅರ್ಥವಾಗುವುದಿಲ್ಲ. ಅದಕ್ಕೆ ನೋಡಿ ಸ್ನೇಹಿತರೆ, Gruhalakshmi ಏಳು ಮತ್ತು ಎಂಟನೇ ಕಂತಿನ ಹಣವನ್ನು ಕೂಡ ರಾಜ್ಯ ಸರ್ಕಾರದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಯೋಜನೆಯ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಸ್ಪಷ್ಟವಾಗಿ ಮಾಹಿತಿಯನ್ನು ನೀಡಿದ್ದಾರೆ. ಏನೆಂದರೆ ನೋಡಿ, ಕರ್ನಾಟಕದಲ್ಲಿರುವ ಮೂವತ್ತೊಂದು ಜಿಲ್ಲೆಗಳಿಗೆ Gruhalakshmi ಯೋಜನೆಯ ಏಳು ಮತ್ತು ಎಂಟನೇ ಕಂತಿನ ಹಣವನ್ನು ಒಟ್ಟಿಗೆ ಜಮಾವಣೆ ಮಾಡಿದ್ದೇವೆ. ಆದರೆ ಕೆಲವು ಜಿಲ್ಲೆಗಳಿಗೆ ಮಾತ್ರ ಇನ್ನೂ ಹೋಗಿಲ್ಲ. ಆದರೆ ಕೆಲವು ಜಿಲ್ಲೆಗಳಲ್ಲಿರುವ ಮಹಿಳೆಯರಿಗೆ ಮಾತ್ರ ಏಳು ಮತ್ತು ಎಂಟನೇ ಕಂತಿನ ಹಣವನ್ನು ನಾಲ್ಕು ಸಾವಿರ ರೂಪಾಯಿ ಟೋಟಲ್ ಆಗಿ ಜಮಾವಣೆ ಆಗಿದೆ ಅಂತ ಸ್ಪಷ್ಟವಾಗಿ ಮಾಹಿತಿಯನ್ನು ಅವರು ನೀಡಿದ್ದಾರೆ. ನೋಡಿ ಸ್ನೇಹಿತರೆ, ನಿಮಗೆ ಪೆಂಡಿಂಗ್ ಹಣ ಕೂಡ ಬರದಿದ್ದರೆ ನೀವು ಈ ಕೆಲಸವನ್ನು ತಪ್ಪದೆ ಮಾಡಿ. ನೋಡಿ ಸ್ನೇಹಿತರೆ, ನಿಮಗೆ ಹೇಳುವುದಾದರೆ ಪೆಂಡಿಂಗ್ ಹಣ ಕೂಡ ಉಳಿದಿದ್ದರೆ ನೀವು ನೀವು ಮೂರು ಮತ್ತು ನಾಲ್ಕು ಮತ್ತು ಐದು ಮತ್ತು ಆರು ಮತ್ತು ಏಳು ಮತ್ತು ಎಂಟು ಇಷ್ಟು ಕಂತಿನ ಹಣವನ್ನು ಕೂಡ ನಿಮಗೆ ಏಪ್ರಿಲ್ ಒಂದನೇ ತಾರೀಕಿನಿಂದ ಜಮಾವಣೆ ಆಗ್ತಾ ಹೋಗುತ್ತೆ. ಏಕೆಂದರೆ ಈಗಾಗಲೇ ಲೋಕಸಭಾ ಚುನಾವಣೆ ಇರುವುದರಿಂದ ಏಪ್ರಿಲ್ ಇಪ್ಪತ್ತಾರನೇ ತಾರೀಕಿನ ಒಳಗಡೆ ಕರ್ನಾಟಕದಲ್ಲಿರುವ ಮೂವತ್ತೊಂದು ಜಿಲ್ಲೆಗಳಲ್ಲಿ Gruhalakshmi ಫಲಾನುಭವಿಗಳು ಅಂದರೆ ಒಂದು ಕೋಟಿದ ಎಂಬತ್ತು ಲಕ್ಷ Gruhalakshmi ಫಲಾನುಭವಿಗಳಿಗೆ ಪೆಂಡಿಂಗ್ ಹಣ ಕೂಡ ಖಂಡಿತವಾಗಿಯೂ ರಿಲೀಸ್ ಮಾಡಿ ಮಾಡುತ್ತಾರೆ ಅಂತ ಖುದ್ದಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೂಡ ಭಾಷಣದಲ್ಲಿ ತಿಳಿಸಿದ್ದಾರೆ. ನಾವು ನ್ಯೂಸ್ ಪ್ರಕಾರ ಹೇಳುವುದಾದರೆ ನಿಮಗೆ ಪೆಂಡಿಂಗ್ ಹಣ ಕೂಡ ಖಂಡಿತವಾಗಿಯೂ ಬಂದೇ ಬರುತ್ತದೆ. ನೀವು ಟೆನ್ಷನ್ ಮಾಡಿಕೊಳ್ಳುವ ಅಗತ್ಯವಿಲ್ಲ. ಏಕೆಂದರೆ ನಿಮಗೆ ಏಳು ಮತ್ತು ಎಂಟನೇ ಕಂತಿನ ಹಣ ಬರಲಾರದವರಿಗೆ ಅವರಿಗೂ ಕೂಡ ಏಪ್ರಿಲ್ ಇಪ್ಪತ್ತಾರನೇ ತಾರೀಕಿನ ಒಳಗಡೆ ನಿಮಗೆ ಕರ್ನಾಟಕದ ಪ್ರತಿಯೊಂದು Gruhalakshmi ಮಹಿಳೆಯರಿಗೆ ಖಂಡಿತವಾಗಿಯೂ ಎರಡು ಸಾವಿರ ರೂಪಾಯಿ ಹಣವನ್ನು ನೀಡಲಾಗುತ್ತದೆ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಖುದ್ದಾಗಿ ಹೇಳಿದ್ದಾರೆ. ನೋಡಿ, ನಿಮಗೆ Gruhalakshmi ಬಗ್ಗೆ ಅಪ್ಡೇಟ್ಗಳು ಬೇಕಾದರೆ ದಿನಾ ನಮ್ಮ ವಿಡಿಯೋನ ಪೂರ್ತಿಯಾಗಿ ನೋಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.